ಸ್ನೇಹಿತರೆ ನಮಸ್ಕಾರ. NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೆ, ಜನವರಿ 26ನ್ನ ನಾವು ಗಣರಾಜ್ಯೋತ್ಸವ ದಿನಾಚರಣೆ ಎಂದು ಅತ್ಯಂತ ಸಂಭ್ರಮದಿಂದ ಆಚರಿಸ್ತೇವೆ. ವಾಸ್ತವವಾಗಿ ಜನವರಿ 26 ಗಣರಾಜ್ಯೋತ್ಸವ ದಿನಾಚರಣೆ ಎಂದು ಹೆಸರಿಡುವ ಮೂಲಕ ಡಾಕ್ಟರ್ BR Ambedkar ಮತ್ತು ಸಂವಿಧಾನದ ಪ್ರಾಮುಖ್ಯತೆಯನ್ನ ಕಡಿಮೆ ಮಾಡುವಂತ ಅಥವಾ ಮರೆಮಾಚುವಂತಹ ಪ್ರಯತ್ನ ನಡೆಯಿತೆ? ಈ ಒಂದು ಅನುಮಾನ ನಾನು ಈಗ ಹೇಳಲು ಹೊರಟಿರುವಂತಹ ಕೆಲವೊಂದು ಅಂಶಗಳನ್ನ ಗಮನಿಸಿದ್ರೆ ತಮಗೂ ಮೂಡದೆ ಇದ್ರೆ ಆಗ ಕೇಳಿ. ಸ್ನೇಹಿತರೆ, ಹಾಗಾದ್ರೆ ಗಣರಾಜ್ಯ ಎಂದರೇನು ಎನ್ನುವಂತಹ ಪ್ರಶ್ನೆಯನ್ನ ಸಾಕಷ್ಟು ಜನರ ಮುಂದೆ ಇಟ್ಟಂತಹ ಸಂದರ್ಭದಲ್ಲಿ ನೋಡಿ, ಗಣರಾಜ್ಯ ಅಂದ್ರೆ ಬೇರೇನೂ ಅಲ್ಲ, ನಮ್ಮ ದೇಶ ಸಾಕಷ್ಟು ರಾಜ್ಯಗಳ ಒಕ್ಕೂಟ, ಹಾಗಾಗಿ ನಾವು ಈ ದೇಶವನ್ನ ಗಣರಾಜ್ಯ ಎಂದು ಕರೆಯುತ್ತೇವೆ ಎನ್ನುವಂತಹ ಉತ್ತರವನ್ನ ಕೊಟ್ಟರು. ವಾಸ್ತವವಾಗಿ ಗಣರಾಜ್ಯ ಅಂದ್ರೆ ಬೇರೆಯದೇ ಅರ್ಥವಿದೆ. ಗೆಳೆಯರೆ, ಗಣರಾಜ್ಯ ಅಂದ್ರೆ ಆಂಗ್ಲ ಭಾಷೆಯಲ್ಲಿ ರಿಪಬ್ಲಿಕ್ ಎಂದು ಕರೆಯುತ್ತೇವೆ, ಹೌದಾ? ರಿಪಬ್ಲಿಕ್ ಎಂದರೆ ಚುನಾವಣೆಗಳ ಮೂಲಕ ಸರ್ಕಾರವನ್ನ ಮತ್ತು ಈ ದೇಶದ ಮುಖ್ಯಸ್ಥನನ್ನ ಆರಿಸುವಂತಹ ಪ್ರಕ್ರಿಯೆಯನ್ನ ರಿಪಬ್ಲಿಕ್ ಎಂದು ಕರೆಯುತ್ತಾರೆ. ಅಂದ್ರೆ ಗಣರಾಜ್ಯ ಅಂದ್ರೆ ಪ್ರಜಾಪ್ರಭುತ್ವ. ಹಾಗಾದ್ರೆ ಜನವರಿ 26 ಪ್ರಜಾಪ್ರಭುತ್ವ ಜಾರಿಯಾದಂತಹ ದಿನವೇ? ಎಷ್ಟೊಂದು ಮೋಸ ನೋಡಿ. ವಾಸ್ತವವಾಗಿ ಜನವರಿ 26 ಡಾಕ್ಟರ್ BR Ambedkar ಅವರು ರಚಿಸಿದಂತಹ ಸಂವಿಧಾನವನ್ನ ಈ ದೇಶದಲ್ಲಿ ಜಾರಿಗೆ ತಂದಂತಹ ದಿನ. ಗೆಳೆಯರೆ, ನಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ದೇಶದಲ್ಲಿ ಎರಡು ದೊಡ್ಡ ರಾಷ್ಟ್ರೀಯ ಹಬ್ಬಗಳನ್ನ ಆಚರಿಸ್ತೇವೆ. ಒಂದು ಸ್ವಾತಂತ್ರ್ಯ ದಿನಾಚರಣೆ, ಮತ್ತೊಂದು ಗಣರಾಜ್ಯೋತ್ಸವ. ಜುಲೈ 5, 1947ರಲ್ಲಿ ಬ್ರಿಟನ್ ಸಂಸತ್ತು ಭಾರತದ ಸ್ವಾತಂತ್ರ್ಯ ಕಾಯ್ದೆಯನ್ನ ಅಂಗೀಕಾರ ಮಾಡುತ್ತದೆ. ಹಾಗಾದ್ರೆ ನಾವು ಜುಲೈ 5ನ್ನೇ ಭಾರತದ ಸ್ವಾತಂತ್ರ್ಯ ದಿನಾಚರಣೆ ಎಂದು ಕರೆಯಬಹುದಿತ್ತಲ್ವೇ? ಆದರೆ ಆಗಸ್ಟ್ 15ರಂದು ನಮಗೆ ವಾಸ್ತವವಾಗಿ ಸ್ವಾತಂತ್ರ್ಯ ಜಾರಿಯಾದ ಕಾರಣದಿಂದ ಅಥವಾ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿದಂತಹ ಕಾರಣದಿಂದ ಆಗಸ್ಟ್ 15ನ್ನ ನಾವು ಸ್ವಾತಂತ್ರ್ಯ ದಿನಾಚರಣೆ ಎಂದು ಕರೆಯುತ್ತೇವೆ. ಹಾಗಾದ್ರೆ ಈ ದೇಶಕ್ಕೆ ಸಂವಿಧಾನ ಜಾರಿಯಾದಂತಹ ದಿನವನ್ನ ನಾವ್ಯಾಕೆ ಸಂವಿಧಾನ ದಿನಾಚರಣೆ ಅಥವಾ ಸಂವಿಧಾನೋತ್ಸವ ಎಂದು ಆಚರಿಸುತ್ತಿಲ್ಲ ಎನ್ನುವಂತಹ ಪ್ರಶ್ನೆಯನ್ನ ನಮಗೆ ನಾವೇ ಕೇಳಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಇಲ್ಲವೇ? ನವೆಂಬರ್ 26ರಂದು ಡಾಕ್ಟರ್ BR Ambedkar ಅವರು ಈ ದೇಶದ ಸಂಸತ್ತಿಗೆ ತಾವು ಬರೆದಂತಹ ಸಂವಿಧಾನವನ್ನ ಸಮರ್ಪಣೆ ಮಾಡ್ತಾರೆ. ನವೆಂಬರ್ 26ರಂದೇ ಸಮರ್ಪಣೆಯಾದಂತಹ ಈ ಸಂವಿಧಾನ ಜಾರಿಗೆ ಬರಲು ಜನವರಿ 26ರವರೆಗೂ ಕಾದಿದ್ದರ ಉದ್ದೇಶ ಬೇರೆಯದೇ ಇದೆ.
1929ರ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯವನ್ನ ಘೋಷಣೆ ಮಾಡಲಾಗುತ್ತದೆ. 1930 ಜನವರಿ 26ರಂದು ಪ್ರಪ್ರಥಮವಾಗಿ ಸಂಪೂರ್ಣ ಸ್ವರಾಜ್ಯವನ್ನ ಘೋಷಿಸಿ ಈ ದೇಶದ ರಾಷ್ಟ್ರೀಯ ಧ್ವಜವನ್ನ ಹಾರಿಸುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಅಂದಿನಿಂದಲೂ ಸ್ವಾತಂತ್ರ್ಯ ಬರುವ ತನಕ ಜನವರಿ 26ರನ್ನ ಸಂಪೂರ್ಣ ಸ್ವರಾಜ್ಯ ದಿನ ಎಂದು ಆಚರಿಸುತ್ತಿದ್ದಂತಹ ಕಾಂಗ್ರೆಸ್ ಪಕ್ಷ, ಬ್ರಿಟಿಷರು ಸಹ ಈ ಜನವರಿ 26ಕ್ಕೆ ನಮಗೆ ಸ್ವಾತಂತ್ರ್ಯವನ್ನ ಕೊಡಬೇಕು ಎನ್ನುವಂತಹ ನಿರೀಕ್ಷೆಯಲ್ಲಿ ಇದ್ರು. ಆದರೆ ಬ್ರಿಟಿಷರು ಆಗಸ್ಟ್ 15 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಕೊಟ್ಟ ಕಾರಣದಿಂದ ಕಾಂಗ್ರೆಸ್ಸಿಗರಿಗೆ ತಳಮಳ ಶುರುವಾಗಿತ್ತು. ಹೇಗಾದರೂ ಮಾಡಿ ಆ ಒಂದು ಸ್ವರಾಜ್ಯ ದಿನವನ್ನ ಮುಂದಿನ ಪೀಳಿಗೆಗೆ ತಲುಪಿಸುವಂತಹ ಕೆಲಸವನ್ನ ಮಾಡಬೇಕು ಎನ್ನುವಂತಹ ಕಾರಣದಿಂದಲೇ ಜನವರಿ 26ಕ್ಕೆ ದಿನಾಂಕವನ್ನ ನಿಗದಿ ಮಾಡಿ ಸಂವಿಧಾನವನ್ನ ಜಾರಿಗೆ ತರುವ ಮುಖಾಂತರ ಅದಕ್ಕೆ ಗಣರಾಜ್ಯ ಎನ್ನುವಂತಹ ಮತ್ತೊಂದು ಹೆಸರನ್ನ ಕೊಡುವ ಮೂಲಕ ಡಾಕ್ಟರ್ BR Ambedkar ಮತ್ತು ಸಂವಿಧಾನಕ್ಕೆ ಕೊಡಬೇಕಾದಂತಹ ಗೌರವ ಮತ್ತು ಪ್ರಾಶಸ್ತ್ಯವನ್ನ ಕಡೆಗಣಿಸಿ ಕೇವಲ ತಮ್ಮ ಇತಿಹಾಸವನ್ನ ಮುಂದಿನ ಪೀಳಿಗೆಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಬಂದ್ರು. ಸಂವಿಧಾನ ದಿನೋತ್ಸವ ಎಂದು ಆಚರಿಸಬೇಕಾದಂತಹ ದಿನವನ್ನ ಗಣರಾಜ್ಯ ಎನ್ನುವಂತಹ ಮತ್ತೊಂದು ಹೆಸರಿನಿಂದ ಕರೆಯುವಂತಹ ಪ್ರಯತ್ನವನ್ನ ಮಾಡಿದ್ರು. ಒಂದು ವೇಳೆ ಈ ದಿನವನ್ನ ಸಂವಿಧಾನೋತ್ಸವ ಅಥವಾ ಸಂವಿಧಾನ ದಿನಾಚರಣೆ ಎಂದು ಆಚರಿಸಿದ್ದೆ ಆದರೆ ಪ್ರತಿಯೊಬ್ಬ ಪ್ರಜೆಯು ಸಂವಿಧಾನದ ಮಹತ್ವವನ್ನ ಅರಿತುಕೊಳ್ಳುವ ಮತ್ತು ತಿಳಿದುಕೊಳ್ಳುವಂತಹ ಒಂದು ಅವಕಾಶವನ್ನ ಅಂದಿನ ರಾಜಕಾರಣಿಗಳು ಕಲ್ಪಿಸಿಕೊಡಬಹುದಾಗಿತ್ತು. ಆದ್ರೆ ಡಾಕ್ಟರ್ BR Ambedkar ಅವರ ಒಂದೇ ಒಂದು ಕಾರಣಕ್ಕೆ ಈ ದೇಶವನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡಿಬಿಟ್ಟರ ಎನ್ನುವಂತಹ ಅನುಮಾನ ನಿಮಗೂ ಇದ್ರೆ ದಯಮಾಡಿ ಕಮೆಂಟ್ ಮಾಡಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿ. ನಮಸ್ಕಾರ.